ಹಾಯ್ ಎಲ್ಲರಿಗೂ, welcome back to my YouTube channel JollyFish Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ ಎಷ್ಟನೇದು ಅಂತ ಕೌಂಟ್ ಮರ್ತೋಗ್ಬಿಡ್ತೀನಿ, because ಮಧ್ಯದಲ್ಲಿ ಒಂದು 2-3 ಡೇಸ್ ನಾನು ಮಿಸ್ ಮಾಡಿಬಿಟ್ಟಿದ್ದೆ. Not because ನಾನು ವ್ಲಾಗ್ ಮಾಡಿರಲಿಲ್ಲ ಅಂತಲ್ಲ, ವ್ಲಾಗ್ ಅಂದರೆ ಶೂಟ್ ಮಾಡಿದ್ದೆ, ಬಟ್ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ನನಗೆ ಪೇಷನ್ಸ್ ಹೋಗಿ ವೀಕೆಂಡ್ ಬಂದುಬಿಡ್ತು. So I thought resting day ಅಂದ್ಕೊಂಡು ನಾನು ವ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ಇವತ್ತು ಟ್ಯೂಸ್ಡೇ, ಸೊ I thought ಹಿಂಗೆ ಅಂದ್ಕೊಂಡು ಕೂತ್ಕೊಂಡ್ರೆ ನನ್ನ ಚಾಲೆಂಜ್ ಎಲ್ಲರ ಮುಂದೆ ಮಾಡಿರೋದು ಒಂಥರ ನಾನೇ ಸೋತ್ಬಿಟ್ಟಂಗೆ ಆಗುತ್ತೆ ಅಂದ್ಬಿಟ್ಟು ಮತ್ತೆ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಆಲ್ಮೋಸ್ಟ್ 4:35 ಆಗಿದೆ ಟೈಮಿಂಗ್ಸು. ಆಲ್ರೆಡಿ ಲೇಟಾಗಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ವ್ಲಾಗ್ನ. ಇನ್ನೂ ಲೇಟ್ ಮಾಡಲ್ಲ, ಬನ್ನಿ. ಸಂಜೆ ಆಗಿರೋದ್ರಿಂದ ಆಲ್ಮೋಸ್ಟ್ ಏನಾದರೂ ಆಚೆ ಈಚೆ ತಿನ್ನಬೇಕು ಅಂತ ಅನಿಸ್ತಿದೆ, ಫುಡ್ ಕ್ರೇವಿಂಗ್ಸ್ ಆಗ್ತಾಯಿದೆ. ನಾನು ರೀಸೆಂಟಾಗಿ ಜಿಮ್ ಜಾಯ್ನ್ ಆಗಿರೋದ್ರಿಂದ ಆಚೆ ತಿನ್ನೋದು ಅವಾಯ್ಡ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಮನೇಲೇ ಮಾಡ್ಕೋತಾ ಇದ್ದೀನಿ ಆಚೆ ತಿನ್ನೋದನ್ನು. ಇವತ್ತು ನಾನು ಮಾಡ್ಕೋತಿರೋದು ಬೇಸಿಕ್ ಥಿಂಗ್ ಚುರ್ಮುರಿ. ಎಲ್ಲರಿಗೂ ಚುರ್ಮುರಿ ಮಾಡೋದು ಗೊತ್ತಿರುತ್ತೆ, ಬಟ್ ನಾನು ಮಾಡೋದು ಮಿನಿಮಲ್ ಐಟಮ್ಸ್ ಹಾಕಿ, ಏನು ತುಂಬ ಎಲ್ಲ ಥರದ ಥಿಂಗ್ಸ್ನು ಹಾಕಿ, ಆ ಪುದೀನ ಪೇಸ್ಟು ಅದು ಇದು ಎಲ್ಲ ಏನೂ ಹಾಕಿ ಮಾಡಲ್ಲ. ಬೇಸಿಕ್ ಥಿಂಗ್ ಕ್ವಿಕ್ಕಾಗಿ ಆಗಬೇಕು ವಿತಿನ್ 5 ಮಿನಿಟ್ಸ್ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. Let's get started.
ಈಗ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತಗೊಂಡು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಚುರ್ಮುರಿಗೆ ಯೂಶ್ವಲಿ ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟಿಯಾಗಿರುತ್ತೆ. ಚುರ್ಮುರಿ ಅಂತಲ್ಲ, ಯಾವುದೇ ಚಾಟ್ಸ್ ಆದ್ರೂ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ರುಚಿ ಜಾಸ್ತಿ ಇರುತ್ತೆ ಅಂತ. ಇದನ್ನೆಲ್ಲ ಫೈನಾಗಿ ಚಾಪ್ ಮಾಡಿಕೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ನಾನೊಬ್ಳಿಗೆ ಚುರ್ಮುರಿ ಮಾಡ್ಕೋತಿರೋದ್ರಿಂದ ನಾನು ಒಂದು ನಾರ್ಮಲ್ ಸೈಜ್ ಟೊಮೆಟೊನ ಬಳಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಕ್ಯಾರೆಟ್ನ ನಾನು ನೀಟಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. 2ರಿಂದ 3 ಹಸಿಮೆಣಸಿನ್ಕಾಯಿ ಖಾರಕ್ಕೆ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಮಾವಿನಕಾಯಿ ಬಂದು ಕಂಪ್ಲೀಟಾಗಿ ಆಪ್ಷನಲ್, ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಎಲ್ಲದೂ ಆದಮೇಲೆ ಉಪ್ಪು, ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಮನೇಲಿ ಮಾಡಿರೋಂಥ ದೇಸಿ ತುಪ್ಪನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಲವರು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ತಾರೆ, ಬಟ್ ನಾನು ಯೂಸ್ ಮಾಡ್ತಾಯಿಲ್ಲ. ನೀಟಾಗಿ ಮಿಕ್ಸ್ ಆದಮೇಲೆ ಸೇವ್ ಮತ್ತು ಪೂರಿನ ಸೇರಿಸ್ಕೊಂಡು ಇನ್ನೊಂದು ರೌಂಡ್ ಮಿಕ್ಸ್ ಮಾಡ್ತೀನಿ. ನಾನಿವಾಗ ಇಲ್ಲಿ ಲೆಮನ್ ಯೂಸ್ ಮಾಡ್ತಿಲ್ಲ, ಯಾಕೆಂದರೆ ಆಲ್ರೆಡಿ ನಾವು ಮಾವಿನಕಾಯಿ ಉಪಯೋಗಿಸಿರೋದ್ರಿಂದ ಮತ್ತೆ ನಿಂಬೆ ಹಣ್ಣಿನ ಅವಶ್ಯಕತೆ ಇರಲ್ಲ. ಸೊ ನಾನು ಯೂಸ್ ಮಾಡ್ತಾಯಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ.
So churmuri finally ready ಆಗಿದೆ ಗೈಸ್. ಇವಾಗ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಏನಂತಾರೆ, ವ್ಲಾಗ್ ಮಾಡೋಕ್ಕೂ ಮುಂಚೆನೇ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಟೆಂಪ್ಟಿಂಗಾಗಿ ಕಾಣಿಸ್ತಾ ಇದೆ. ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ, ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. Simple thing. ಇದರಲ್ಲಿ ಸ್ಪೆಷಲ್ ಇಂಗ್ರೀಡಿಯೆಂಟ್ ಬಂದು ಗೀ ಮತ್ತು ಮಾವಿನಕಾಯಿ. ಇದನ್ನು ಹಾಕಿ ಚುರ್ಮುರಿ ಮಾಡಿದ್ರೇ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಟೇಸ್ಟ್ ಮಾಡಿ ಹೇಳ್ತೀನಿ. ಇಷ್ಟು ಸಕ್ಕತ್ತಾಗಿದೆ. ಆ್ಯಕ್ಚುಲಿ ನಾನೇನಾದರೂ ಒಂದು ಚುರುಮುರಿ ಅಥವಾ ಚಾಟ್ಸ್ ಅಂಗಡಿ ಇಟ್ಟರೆ ಪಕ್ಕಾ ಸೇಲ್ ಆಗುತ್ತೆ, ಪಕ್ಕಾ ವರ್ಕ್ ಆಗುತ್ತೆ. After this IT and all I try this only. ಇನ್ನು ನಾನು ಜಿಮ್ಗೆ ಹೋಗೋದಕ್ಕೆ ಟೈಮ್ ಇದೆ. ಒಂದು ಸ್ವಲ್ಪ ಹೊತ್ತು ಚಿಲ್ ಮಾಡಿಕೊಂಡು ನೀಟಾಗಿ ನೆಮ್ಮದಿಯಾಗಿ ತಿಂದು ಆಮೇಲೆ ಜಿಮ್ಮಿಗೆ ಹೋಗೋದು, ಓಕೆನಾ? ಬನ್ನಿ.
ಸೊ ಗೈಸ್, ನಾನು ಇವಾಗ ಜಿಮ್ಮಿಗೆ ಹೋಗ್ತಾ ಇಲ್ಲ, ಯಾಕಂದರೆ ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ. ನಾನು ಒಬ್ಳಿಗೆ ಹೋಗೋದಕ್ಕೆ ಒಂಥರ ನನಗಿನ್ನ ಅಲ್ಲಿ ಯಾರೂ ಗೊತ್ತಿಲ್ಲ. ಸೊ ಹಂಗಾಗಿ ನಾನು ಒಬ್ಬಳೇ ಹೋಗೋದಕ್ಕೆ ಒಂಥರ ವಿಯರ್ಡ್ ಫೀಲ್. ಸೊ ಅದಕ್ಕೆ ನಾನು ಜಿಮ್ ಸ್ಕಿಪ್ ಮಾಡ್ತಾಯಿದ್ದೀನಿ. ಬಟ್ ವರ್ಕೌಟ್ ಸ್ಕಿಪ್ ಮಾಡ್ತಾಯಿಲ್ಲ, ನಾನು ಇವಾಗ ಕಾರ್ಡಿಯೋ ಮಾಡ್ತಾಯಿದ್ದೀನಿ. ಕೆಳಗಡೆ ಹೋಗಿ ಇಲ್ಲೇ ವಾಕ್ ಮಾಡ್ತೀನಿ. ಸೊ that ಒಂದು 30 ಮಿನಿಟ್ಸ್ ವಾಕ್ ಮಾಡಿದ್ರೆ ವಾರ್ಮ್ ಅಪ್ ಆದರೂ ಆಗುತ್ತೆ ಅಂತ. ವರ್ಕೌಟ್ ಸ್ಟಾಪ್ ಮಾಡ್ತಿಲ್ಲ, ಬಟ್ ಏನಂತಾರೆ, ಜಿಮ್ಮಿಗೆ ಹೋಗ್ತಾ ಇಲ್ಲ ಅಷ್ಟೇ.
ಬಿಫೋರ್ I ಗೋ ಪಾಪ ಇದಕ್ಕೆ ಫಿಶ್ಶಿಗೆಲ್ಲ ಫುಡ್ ಹಾಕ್ಬಿಡೋಣ. ಕಾಯ್ತಾ ಇದೆ ಪಾಪ ಆಲ್ರೆಡಿ.
ನೀವು ಅನ್ಕೋಬೋದು ಜಿಮ್ ಆದರೆ ಒಬ್ಬಳೇ ಹೋಗಬೇಕು ಅಂತ ಹೋಗಲಿಲ್ಲ, ಬಟ್ ವಾಕಿಂಗ್ ಆದರೆ ಹೋಗ್ತಾ ಇದ್ದಾರೆ ಅಂತ. ಜಿಮ್ಮಿಗೆ ಯಾಕೆ ನಾನು ಒಬ್ಬಳೇ ಹೋಗೋದಕ್ಕೆ ಇಷ್ಟಪಡಲ್ಲ ಯೂಶ್ವಲಿ ಅಂತಂದರೆ, ಅಲ್ಲಿ ಪಾರ್ಟ್ನರ್ಸ್ ಬೇಕಾಗುತ್ತೆ ಆ್ಯಂಡ್ ಎಲ್ಲರೂ ಅವ್ರವ್ರದ್ದು ಇದರಲ್ಲೇ ಬ್ಯುಸಿ ಇರ್ತಾರಲ್ಲ. ಸೊ ಹಾಗಾಗಿ ಅಲ್ಲಿ ಒಬ್ಬಳೇ ಇರೋದು ಒಂಥರ ಫೀಲ್ ಆಗುತ್ತೆ. ಆ್ಯಂಡ್ ಇವಾಗ ಅಂತಲ್ಲ, ನಾನು ಮುಂಚೆಯಿಂದನೂ ಅಷ್ಟೇ, ನನ್ನ ಕ್ಲಾಸ್ಗೂ ಕೂಡ ನನ್ನ ಫ್ರೆಂಡ್ಸ್ ಬರ್ತಾ ಇಲ್ಲ ಅಂದರೆ ನಾನು ಹೋಗ್ತಾನೇ ಇರಲಿಲ್ಲ, ಕ್ಲಾಸ್ಗೂ ಬಂಕ್ ಹಾಕ್ಬಿಡ್ತಾಯಿದ್ದೆ. ನನಗೆ ಒಬ್ಬಳೇ ಹೋಗೋದು ಅಷ್ಟು ಯೂಸ್ ಟು ಇಲ್ಲ. ಆ್ಯಂಡ್ ವಾಕಿಂಗ್ ಅಂತ ಬಂದಾಗ ಆಬ್ವಿಯಸ್ಲಿ ಒಬ್ಬಳೇ ವಾಕಿಂಗ್ ಮಾಡಿ ಅಭ್ಯಾಸ ಇದೆ. ಮನೇಲೂ ಕೂಡ ಟೆರೆಸ್ ಮೇಲೆ ವಾಕ್ ಮಾಡ್ತಾಯಿದ್ದೆ, ಒಬ್ಬಳೇ ಹಾಡು ಕೇಳಿಕೊಂಡು ಆರಾಮಾಗಿ ವಾಕ್ ಮಾಡ್ಬೋದು. ಅದ್ರಲ್ಲಿ ನನಗೇನು ಒಬ್ಬಳೇ ಅನ್ನೋ ಫೀಲ್ ಆಗಲ್ಲ, ಆವಾಗ ಒಂಥರ ಮೈ ಸ್ಪೇಸ್ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ವಾಕಿಂಗ್ ಆದರೆ ನಾನು ಒಬ್ಬಳೇ ಹೋಗೋದಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಬೇಕು ಅಂದರೆ ಹೋಮ್ ಸಿಕ್. ನಾನು ಮನೆ ಬಿಟ್ಟು ಆಚೆ ಹೋಗೋದಕ್ಕೆ ಅಷ್ಟು ಇಷ್ಟಪಡಲ್ಲ. ಅಂದರೆ ನನಗೆ ಆಚೆ ಹೋಗೋದಕ್ಕೆ ಇಷ್ಟ, ಬಟ್ ಆ ಐಡಿಯಾ ಇಷ್ಟ ಅಷ್ಟೇ, ಈ ಥರ ಪ್ಲ್ಯಾನ್ ಮಾಡೋದು ಟ್ರಿಪ್ಸು ಅದು ಇದು ಅಂತೆಲ್ಲ. ಬಟ್ ನನಗೆ ನಿಜವಾಗ್ಲೂ ಹೋಗಬೇಕು ಅಂತ ಬಂದಾಗ ಅಯ್ಯೋ ಯಾಕಪ್ಪ ಹೋಗಬೇಕು ಅಂತ ಅನಿಸುತ್ತೆ. ಸೊ ಆ ಥರ ನಾನು ಹೋಮ್ ಸಿಕ್ಕು. ನನಗೆ ನಮ್ಮ ಮನೆ ಅದೆಲ್ಲ ಪ್ರತಿಯೊಂದು ಗೋಡೆ ಗೋಡೆ ಮೇಲೂ ಅಟ್ಯಾಚ್ಮೆಂಟ್ ಜಾಸ್ತಿ. ಅಂದರೆ ನಾನು ಇಲ್ಲಿಂದ ಹೋಗಬೇಕಾ, ನಾನು ಅಲ್ಲಿ ಹೋಗಲ್ಲ ಇಲ್ಲಿ ಹೋಗಲ್ಲ ಅನ್ನೋ ಥರ ಮನೋಭಾವದಲ್ಲಿರೋಳು ನಾನು. ಬಟ್ ಇವಾಗ ನಾನು ಈಗ ಮದುವೆಯಾಗಿ ಇಲ್ಲಿ ಬಂದ ಮೇಲೆ ನನಗನ್ಸೋದು ಹೆಂಗೆ ಅಂತಂದರೆ, ನನಗೆ ನಾನು ಯಾವಾಗಲೂ ಅಂದ್ಕೊತಿದ್ದೆ ಈ ಥರ ಒಬ್ಬರೇ ಟೈಮ್ ಸ್ಪೆಂಡ್ ಮಾಡ್ಬೋದಾ, ಆಗುತ್ತಾ, ಅದು ಹೆಂಗಿರ್ತಾರೋ ಅಂತ. ಬಟ್ ಇವಾಗ ನನಗದು ನಾನು ಅದೇ ಥರ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ ಅಂತ ಅನಿಸ್ದಾಗ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ತಾಯಿತ್ತು. ಬಟ್ ಇವಾಗ ಇವಾಗ ನನಗೆ ಹೆಂಗೆ ಅಂದರೆ ಯೂಸ್ ಟು ಆಗಿದೆ. ನನ್ನ ಜೊತೆ ನಾನು ತುಂಬ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ.
ನಾನು ಊಟ ತಿಂಡಿ ಕೂಡ ಒಬ್ಬಳೇ ಮಾಡ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಇದ್ರೇ ನಾನು ಆಚೆ ಹೋಗ್ತಾ ಇದ್ದಿದ್ದು, ಅನ್ಲೆಸ್ ನಾನು ಆಚೆನೇ ಹೋಗ್ತಾ ಇರಲಿಲ್ಲ.
ಇಲ್ಲ, ಎಲ್ಲದಕ್ಕೂ ನನಗೆ ಯಾರಾದರೂ ಒಬ್ಬರು ಬೇಕಿತ್ತು. ಬಟ್ ಇಲ್ಲಿ ಬಂದಮೇಲೆ ನಾನು ಊಟ ತಿಂಡಿಯಿಂದ ಹಿಡಿದು ಕುಕ್ ಮಾಡೋದಲ್ದಲೆ ನಾನು ಒಬ್ಬಳೇ ತಿಂತಾ ಇರ್ತೀನಿ. ಸೊ ಅವಾಗ ಸ್ಟಾರ್ಟಿಂಗಲ್ಲಿ ನಂಗೆ ಬೇಜಾರಾಗೋದು, ಥೂ ನಾನು ಯಾಕೆ ಇಷ್ಟೊಂದು ಲೋನ್ಲಿ ಆಗಿಬಿಟ್ಟೆ ಅಂತ. ಬಟ್ ಇವಾಗ ಇವಾಗ ಆ ಒಂದು ಈ ಲೋನ್ಲಿನೆಸ್ಸಲ್ಲೂ ಒಂದು ಪೀಸ್ ಇದೆ ಅಂತ ಅನಿಸುತ್ತೆ. ಈ ಒಂದು ಬೇಜಾರಾದ್ರೂ ಎಲ್ಲರೂ ಹೇಳೋರು, ಒಂಟಿಯಾಗಿರೋರು ಯೂಶ್ವಲಿ ಹೇಳೋರು, ಒಂದು ಸಲ ನೀನು ಒಂಟಿಯಾಗಿರೋದಕ್ಕೆ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ನಿನಗೆ ಬೇರೆಯವ್ರು ಬೇಕು ಅಂತಲೇ ಅನಿಸಲ್ಲ, ಡಿಪೆಂಡೆನ್ಸಿ ಇರಲ್ಲ, ಅಥವಾ ಆ ಫೀಲೇ ಬೇರೆ ಅಂತ ಹೇಳೋರು. ನಾನು ಅವಾಗೆಲ್ಲ ಈ ಥರ ಒಂದು ಲೈಫಲ್ಲೂ ಇರೋದಕ್ಕಾಗತ್ತಾ, ಅದು ಹೆಂಗಿರ್ತಾರೆ ಜನ ಸಂಪರ್ಕ ಇಲ್ದಲೆ ಅಂತ ಅನ್ಕೋತಾ ಇದ್ದೆ. ಬಟ್ ಇವಾಗ ನನಗೆ ಆ್ಯಕ್ಚುಲಿ ಆ ಲೈಫ್ನ ನೋಡುವಾಗ
ನನಗೀಗ ಆಚೆ ಒಂದು ಹತ್ತಾರು ಜನ ಜೊತೆ ಸೇರಿಬಿಟ್ರೆ ನಂಗೆ ತಲೆನೋವು ಬಂದ್ಬಿಡುತ್ತೆ, ಏನು ಇಷ್ಟೊಂದು ಮಾತಾಡ್ತಿದ್ದಾರೆ ಅಂತ ಆ ಥರ ಫೀಲ್ ಬರ್ತಾಯಿದೆ. I don't know ಇದೇನು ಗುಡ್ ಥಿಂಗಾ ಬ್ಯಾಡ್ ಥಿಂಗಾ ಅಂತ, ಬಟ್ ಸಮ್ಹೌ ಇದೊಂದು it's just a phase of life ಅಂತಲೂ ಅನಿಸುತ್ತೆ. We are maturing, ನಮಗೆ ಕೆಲವೊಂದು ಎಕ್ಸ್ಪೀರಿಯನ್ಸಸ್ಸು ಎಲ್ಲ ಥರನೂ ಆಗ್ತಾ ಇರುತ್ತೆ. ಸೊ ಇದು ಒಂದು ರೈಟ್ ಎಕ್ಸ್ಪೀರಿಯನ್ಸ್ ಅಂತ ನಾನು ಬಿಲೀವ್ ಮಾಡ್ತೀನಿ.
ಬಹುಶಃ ಈ ಲೈಫಿಗೆ ಬಂದಮೇಲೆ ನಾನು ಸ್ಟಡೀಸಿಗೆ ಪ್ರಿಯಾರಿಟಿ ಕೊಟ್ಟು ಕೆಲವೊಂದು ಹಾಬೀಸ್ನ, ಇಂಟ್ರೆಸ್ಟ್ನ ಬಿಟ್ಕೊಟ್ಟಿದ್ದೆ. ಸೊ ಅದನ್ನೆಲ್ಲ ಮತ್ತೆ ವಾಪಸ್ ಮಾಡ್ತಾಯಿದ್ದೀನಿ ಆ್ಯಂಡ್ ಹೊಸ ಸ್ಕಿಲ್ಸ್ನ ಕಲಿತಾ ಇದ್ದೀನಿ. Every day is a new day ಅನ್ನೋ ಫೀಲ್ ಆಗುತ್ತೆ. ಎಲ್ಲದನ್ನು ನಾನು ಪಾಸಿಟಿವ್ ಆಗಿ ತಗೊಳ್ತಾ ಇರೋದ್ರಿಂದ. ಒಬ್ಬಳೇ ಟೈಮ್ ಸ್ಪೆಂಡ್ ಮಾಡೋದು ವೀಕ್ನೆಸ್ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ನನಗೆ ಸ್ಟ್ರೆಂತಾಗಿ ಕನ್ವರ್ಟ್ ಆಗ್ತಾಯಿದೆ. I just hope ನಾನು ಇನ್ನೂ ಬೆಟರ್ ಪರ್ಸನ್ ಆಗ್ತೀನಿ ಇನ್ ಫ್ಯೂಚರ್ ಅಂತ. ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಇದ್ದರೆ ನನಗೋಸ್ಕರ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹೇಳೋದೇ ಮರ್ತ್ಬಿಟ್ಟೆ, if you are new to my YouTube channel, please don't forget to subscribe to my YouTube channel.